ನಮಗೆ ಭೂತಕಾಲದಲ್ಲಿ ಆಗಿ ಹೋದ, ಅಂದರೆ ಭೂತಕಾಲದ ಇತಿಹಾಸ ಅಂತ, ಸತ್ತು ಹೋದದ್ದು ಅಂತ, ಭೂತ ಸತ್ತು ಹೋದದ್ದು. ಭೂತಕಾಲದಲ್ಲಿ ಜರುಗಿದಂಥ ಅನೇಕ ಘಟನೆಗಳು ನಮಗೆ ಅವಾಗವಾಗ ನಮಗೆ ನೋವನ್ನು ಕೊಡ್ತಾ ಇರ್ತವೆ. ಆ ನೋವನ್ನು, ಆ ಘಟನೆಗಳನ್ನು, ಆ ಪ್ರಸಂಗಗಳನ್ನು ನೆನೆಸಿಕೊಂಡು ಭಯ ಬರ್ತದೆ. ಆ ನಂತರ ಭವಿಷ್ಯತ್ತಿನ ಕುರಿತು ಭಯ ಬರ್ತದೆ. ನಾಳೆ ಹಿಂಗಾದ್ರೆ ನನ್ನ ಮಕ್ಕಳನ್ನ ಹೊರ ಹಾಕಿದ್ರೆ, ನನ್ನ ಮಕ್ಕಳಿಗೆ ಏನರ ಆದ್ರೆ, ನನ್ನ ಹೆಂಡತಿಗೆ ಏನರ ಆದ್ರೆ, ಹಾಂ ಅವ್ರು ಏನರ ತಿಳ್ಕೊಂಡ್ರೆ, ನಾ ಹೀಗೆ ಅನೇಕ ಭವಿಷ್ಯತ್ ಕಾಲ ಅದು ಇನ್ನೂ ಜರುಗೇ ಇಲ್ಲ, ಅಂಥ ಘಟನೆಗಳು ಆಗೇ ಇಲ್ಲ, ಊಹಿಸಿಕೊಂಡು ಕಲ್ಪಿಸಿಕೊಂಡು. ಸೊ ನಿನ್ನೆ ಸತ್ತು ಹೋಗಿದೆ, ನಾಳೆ ಅನ್ನೋದು ಹುಟ್ಟಿಲ್ಲ. ನಿನ್ನೆ ತಾ ಸತ್ತಿಹುದು, ನಾಳೆ ಹುಟ್ಟದೇ ಇರುವುದು ಅಂತ ಹೇಳ್ತಾರೆ ಕವಿಗಳು. ಸೊ ಸತ್ತು ಹೋದ ನಿನ್ನೆಯ ಕುರಿತು, ಹುಟ್ಟದಿರುವ ನಾಳೆಯ ಕುರಿತು ವಿಚಾರ ಮಾಡಿ ಹಣ್ಣಾಗ್ತಾ ಇದ್ದೀವಲ್ಲ ಅಂತ. ನಿನ್ನೆ ಮತ್ತು ನಾಳೆಗಳ ನಡುವೆ ಇರುವ ವರ್ತಮಾನವನ್ನು ನಾವು ಬಿಡ್ತಾ ಇದ್ದೇವೆ, ಕಳ್ಕೊಳ್ತಾ ಇದ್ದೇವೆ. ಅದಕ್ಕೆ ನಮಗೆ ನಿಜವಾದ ಭಯಮುಕ್ತ ಜೀವನದ ಸುಖವನ್ನು ಅನುಭವಿಸಬೇಕು ಅಂದರೆ ವರ್ತಮಾನದಲ್ಲಿ ಬದುಕುವುದನ್ನು ಕಲಿಬೇಕು. ಯಾರು ವರ್ತಮಾನದಲ್ಲಿ ಬದುಕಲಿಕ್ಕೆ ಕಲಿತಾರೋ, ಯಾರು ವರ್ತಮಾನದ ಕ್ಷಣದೊಳಗಿರ್ತಾರೋ ಅವರೇ ಮಹಾಯೋಗಿ ಆಗ್ತಾನ. ಅದಕ್ಕೆ ನೋಡಿ, ಆದರೆ ಹೆಂಗದಪ್ಪ ಅಂದ್ರೆ ಭಾಳ ಬಾ ಸಾಕು, ಇವತ್ತು ಇಷ್ಟು ಸಾಕು. ಸೊ ವರ್ತಮಾನದಲ್ಲಿ ಹೇಗೆ ಬದುಕಬೇಕು, ವರ್ತಮಾನ ಹೇಗಿರ್ತದೆ, ವರ್ತಮಾನ ಅನ್ನೋದೇನು, ವರ್ತಮಾನದ ಕ್ಷಣದೊಳಗೆ ಬದುಕುವಿಕೆ ಹೇಗಿರ್ತದೆ, ಅದು ಹೆಂಗೆ ಬದುಕಬೇಕು ಅನ್ನೋದರ ಕುರಿತು ಮುಂದೊಮ್ಮೆ ಒಂದು ವಿಡಿಯೋ ವಿಡಿಯೋ ಕ್ಲಿಪ್ ಮಾಡ್ತೀನಂತ. ಅಲ್ಲಿವರೆಗೂ ಶ್ರೀ ಗುರುದೇವ್ ಸುಖೀ ಭವ. ಮತ್ತೆ ಮುಗಿಸುವ ಮುನ್ನ ನಾನು ಸಬ್ಸ್ಕ್ರೈಬರ್ ಆಗ್ರಿ ಆಗ್ರಿ ಅಂತ ಹೇಳಕತ್ತೀನಿ, ನೀವು ಆಗ್ತಾ ಇಲ್ಲ, ಪರವಾಗಿಲ್ಲ, ಏನು ಮಾಡೋದು. ಆದರೆ ಖಂಡಿತ ಆಗ್ತೀರಿ ನೀವು, ಗ್ಯಾರಂಟಿ. ಅದಕ್ಕೆ ನಾ ಇನ್ಮ್ಯಾಗ ಹೇಳಬಾರ್ದು ಅಂತ ಮಾಡೀನಿ, ನೀವೇ ಆಗ್ತಿರಲ್ಲ ಅಂತ ನಿಮ್ಮ ತಿಳುವಳಿಕೆ ಅದ. ಒಮ್ಮೆ ನನಗನ್ನಿಸುತ್ತೆ ನಿಮಗೆ ಸಬ್ಸ್ಕ್ರೈಬ್ ಆಗ್ತಕ್ಕಂಥ ಬಟನ್ ಎಲ್ಲೈತರ ಗೊತ್ತಾಗ ಗೊತ್ತರ ಐತಿಲ್ಲ ಅನಿಸುತ್ತೆ. ಹಾಂ, ಆ ಬೆಲ್ ಬಟನ್ ಎಲ್ಲೈತೆ ಅನ್ನೋರು ಗೊತ್ತರ ಐತಿಲ್ಲ ಅನಿಸುತ್ತೆ. ಹಾಂ, ಏನು ನಿರ್ಲಕ್ಷ್ಯ ಮಾಡ್ತಿರೋ ಅನಿಸುತ್ತೆ. ಇರಲಿ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ನಿಮಗೆ ಇಂಥ ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ನೀವು ಬಯಸಿದ್ದಾದರೆ ಇಂಥ ಯೂಟ್ಯೂಬು ನಿಮ್ಮ ಬದುಕಿಗೆ ಬೇಕಾದಂಥ ಇಂಥ ಯೂಟ್ಯೂಬ್ ವಿಡಿಯೋ ಕ್ಲಿಪ್ಪು ನಿಮಗೆ ನೋಡಬೇಕು ಅನಿಸಿದ್ರೆ ಆಗ್ರಿ. ಅದು ನಿಮ್ಮ ಇಷ್ಟ, ನಿಮ್ಮ ಇಷ್ಟ. ಮತ್ತು ಯಾಕಂದರೆ ಒತ್ತಡ ಮಾಡಲಿಕ್ಕಾಗೋದಿಲ್ಲ. ಇದು ನಿಮ್ಮ ಬದುಕು, ನಿಮ್ಮ ನಿರೀಕ್ಷೆ ಮತ್ತು ಅದು ನಿಮ್ಮ ಇರುವಿಕೆ ಮತ್ತು ನಿಮ್ಮ ಮನಸ್ಸು. ಆಗಬೇಕು ಬಿಡಬೇಕು ಅನ್ನೋದು ಪದೇ ಪದೇ ಒತ್ತಡ ಮಾಡೋದು ಸರಿ ಅನಿಸುತ್ತೆ, ಸರಿ ಅಲ್ಲ ಅನಿಸುತ್ತೆ. ನೋಡಿ ಹೇಗೆ ಮಾಡ್ತೀರಿ. ಆದರೆ ಸಬ್ ಸಬ್ಸ್ಕ್ರೈಬರ್ ಬಟನ್ ಅನ್ನೋದು ಇರ್ತದೆ ಅಲ್ಲೇ, ಸ್ವಲ್ಪ ಒತ್ತಿ. ಶ್ರೀ ಗುರುದೇವ್ ಸುಖಿ ಭವ, ಒಳ್ಳೆಯದಾಗಲಿ ನಿಮಗೆ.